ಎಂಟರ್ಟೈನ್ಮೆಂಟ್ ಮೂಲಕನೇ ಹೇಳ್ಬೇಕು. ನಾ ಏನೋ ಒಂದು ಸೀರಿಯಸ್ ಆಗಿ ಹೇಳಿದ್ರೆ ಸಿಲೆಬಸ್ ಅನ್ಸ್ಬಿಡ್ತೀರಿ ಪೂರ ಪಾಠ ಹೇಳಕತ್ತನ ಅಂತೇಳಿ. ಹೆವಿ ಪ್ರೀತಿ ರೀ, ಯಾವ ನಮ್ಮನೆ ಪ್ರೀತಿ ಅಂದ್ರೆ ಮರ್ಡರ್ ಮಾಡುವಷ್ಟು ಪ್ರೀತಿ ಇದಾವೆ. ಹೆವಿ ಅಂದ್ರೆ ನನಗೆ ಭಯ ಪಡಿಸ್ಬಿಡ್ತಾರೆ ಪೂರ. ಇನ್ನೂವರೆಗೆ ನಮ್ಮ ಅಂತ್ಯಾಗ ನಾಟಕ ಉಳ್ದ ನಾಟಕ ಉಳ್ದಾವ ಅಂತಂದ್ರೆ ಕಾರಣ ನಾಟಕ ನೋಡಾರ ಅದಾರ ನಂಗೆ. ಎಸ್ ಬಂದೆ, ಏ ಸೆಲ್ಫಿ ತಗೊಂಡು ಮಲೆ ಅಂದ್ ಹಿಂಗೆ ಹೆಡೆ ಕೇಳ್ಕೊಂಡು, ಹ್ಞೂ ತಡಿ ಒಂದು ನಿಮಿಷ ತಡಿ, ಯಾವ್ರು ಅಂದ. ಅಣ್ಣ ಎಲ್ಲೇ ಲೋಕಲ್ Bagalkot. ಹಾಂ ಸುಮ್ ಕೇಳಿದ್ನೇಳ ಅಂತ. ಓಕೆ, ಚೌಕ, ಡೊಂಕ, ಡಿವೈಲ, ಫೀಸಾ, ಹೊಸ ಕತೆ ಬರಂಗಿಲ್ಲ, ಹೊಸ ಕ್ಯಾರೆಕ್ಟರ್ ಬರಂಗಿಲ್ಲ. ಸರ್ ನಾನು ಸಿನಿಮಾ ಮಾಡ್ಕೊಂಬರ್ತೀನಿ, ಪ್ರೆಸೆಂಟ್ ಮಾಡ್ತೀನಿ, ಅದನ್ನು ವರ್ಕ್ ಮಾಡಿ ಅದು ತಿಳ್ಕೊಂಡು ನೆಕ್ಸ್ಟ್ ಬರ್ತೀನಿ ರೀ. ಬರೀ ಮುಂದಾಗ ಡಿಸೈಡ್ ಆಗ್ಬೇಕು, ಇದು ಅಂದ್ರೆ ಇಲ್ಲಿ ಒಬ್ರಿಗೆ ಹರ್ಟ್ ಆಗುತ್ತೆ, ಇದಂದ್ರೆ ಒಂದು ಏನೋ ಒಂದು ಆಗುತ್ತೆ. ನಗಿಸುವಲ್ಲಿ ನಗಿಸ್ಬೇಕು, ಅಳಿಸುವಲ್ಲಿ ಅಳಿಸ್ಬೇಕು, ಅಲ್ಲಿ ಏನೋ ಒಂದು ಲವ್ ಮ ಲವ್ ಅಂದ್ರೆ ಅದು ಲವ್ವನ್ನು ತೋರಿಸ್ಬೇಕು. ಇದಿಷ್ಟೇ ನಮ್ಮ ಕೆಲಸ.
ಜನ ತುಂಬ ಇವಾಗ ಎಂಟರ್ಟೈನ್ಮೆಂಟ್ ಬೇಕು ಅನ್ನೋದು ಅವ್ರಿಗೆ ತುಂಬ ಅವಶ್ಯ ಅವಶ್ಯಕತೆಯಲ್ಲಿ ಮುಖ್ಯ ಆಗ್ಬಿಟ್ಟಿದೆ, ಅದೇ ಮೊದಲಾಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನನಗನ್ಸುತ್ತೆ ಬಹುಶಃ ನಿಮ್ಮ ಎಂಟರ್ಟೈನ್ಮೆಂಟ್ನ ಜನ ತುಂಬ ಇಷ್ಟಪಡ್ತಾರೆ. ಹಾಗೆ ಒಂದು ಏನಂತಾರೆ, ಈಗ ಮುಂಚೆ ಎಲ್ಲ ನಾವು ಯಾವ್ದಾರೋ ಒಂದು ಕಾಮಿಡಿ ಸೀರಿಯಲ್ ಅಂತೆಲ್ಲ ಬರೋದಿದ್ರೆ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ನಾವು ಕಾಯ್ತಾ ಕೂತಿರ್ತಿದ್ದಿದ್ದೆಲ್ಲ ಇರ್ತಿತ್ತಲ್ಲ, ಆ ಥರ ಇವಾಗ ಜನ ನಿಮ್ಮ ಒಂದು ಕಾಂಟೆಂಟ್ಗೆ <laughs> ಹಾಂ
ಹ್ಞೂ ಹೌದು, ಸಿಲಿಲಲ್ಲಿ ಪಾಪ ಪಾಂಡು ಎಲ್ಲ ಬರ್ದಿದ್ರು ಅವಾಗ. ಇನ್ನೊಂದು ಏನು ಮಾಡಿದ್ರಿ ಅವಾಗ ಹೆಂಗಿತ್ತು ರೀ ಕೆಲಸ, ಈ ಥರ ಕಾರ್ಪೊರೇಟು ಏನು ಇದ್ದಿಲ್ಲ ರೀ.
ಹ್ಮ್ ಹೌದು ಹೌದು
ಬೆಳಗ್ಗೆ ಹೋಗೋದು, ಸಂಜೆಗೆ ಬರೋದು, ಟಿ ವಿ ಮುಂದೆ ಕುಂದ್ರೋದು. ಆಮೇಲೆ ಪಂಚಾಯತಿ ಅದ ಅಂತ ಇಂಥವು ಇದ್ದು, ಬಟ್ ಟಿ ವಿಗೆ ಅಡಿಕ್ಟ್ ಆದ್ರೆ ಜನ.
ಹ್ಮ್ ಹೌದು,
ಬಟ್ ಈಗೇನಾಯ್ತು, ನಾನು ಹೊಲ ನಾನು ಹೊಲಾಗೂ ನಾನು ನೋಡ್ಬೇಕು, ಹೊಲಕ್ಕೆ ಹೋಗಿನೇ ನೀರು ಸಾಕ್ತೀನಿ, ನಾಳೆ ಸಾಂಗ್ ಕೇಳ್ಬೇಕು, ಕಿಸೆ ಇಟ್ಕೋಬೇಕು, ಇಯರ್ಫೋನ್ ಹಾಕ್ಬೇಕು.
ಎಲ್ಲಿ ಬೇಕಲ್ಲಿ ನೋಡ್ಬೋದು. ಹೌದು, <laughs> ಕರೆಕ್ಟ್.
ನಾ ಮನೆಗೆ ಬಂದ ಯಾಕೆ ನೋಡಲಿ ಅನ್ನೋದನ್ನು ಮೊಬೈಲ್ ಬಂದಾಗ ತೋರಿಸ್ಕೊಟ್ಬಿಡ್ತಿ. ನೀ ಎಲ್ಲಿ ಬೇಕಲ್ಲ ಒಯ್ಯಿ, ಇವನ್ ಎರಡಕ್ಕೆ ಹೋಗಿ ಎರಡು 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 ತಾಸು ಕೂತು ಬಾ ನಡೀತೈತಿ ಅನ್ನೋ ಒಂದು ಲೆವೆಲಿಗೆ ಮೊಬೈಲ್ ತೊಗೊಂಡು ಕೂತ್ರೆ ಖಬರ ಇರಂಗಿಲ್ಲ, ನಾನು ಏನು ಮಾಡಾಕ್ತೀನಿ ಅಂತೇಳಿ.
ಹೌದೌದು ಹೌದು. <laughs>
ಹಾಂ, ಮೊಬೈಲ್ ಬೇಕಲ್ಲ ಅದಕ್ಕೂ.
ಹ್ಮ್
ಏನಾಗ್ಬಿಟ್ಟೈತಿ ಅದ್ರ ಸಂಬಂಧ ನೋಡಾರು ಇಷ್ಟಪಡತ್ತಾರ, ಬಟ್ ಅವ್ರಿಗೆ ಎಂಟರ್ಟೈನ್ಮೆಂಟ್ ಮೂಲಕ ನಾವು ಹೇಳ್ಬೇಕು.
ಹ್ಮ್ ಹೌದು.
ಹಾಂ, ಟಿ ವಿನೂ ಸ್ವಲ್ಪ ನೋಡು ನೋಡೋದು ಕಡಿಮೆ ಆತ್ರಿ ಈಗ ಜನ ಥಿಯೇಟ್ರಿಗೆ ಹೋಗೋದು ಕಡಿಮೆ ಮಾಡ್ರಿ.
ಹ್ಮ್
ಬಟ್ ಹಂಗೆ ಅಂದಾಗ ನಾವು ಅವ್ರಿಗಿನೂ ಕೊಡೋಕ್ಕಾಗಲ್ಲ ಕರೆ, ಬಟ್ ಅಟ್ಲೀಸ್ಟ್ ಹದಿನೈದು ನಿಮಿಷ ಕೊಡ್ತೀವಿ ಅಂದ್ರೆ ರಗಡ್ ಮನುಷ್ಯ ತ್ರಾಸನಾಗ ಇರ್ತಾನೆ ಜೀವನದಾಗ, ಎಲ್ಲ ತ್ರಾಸನು ಮರೆತು ನಿಂತಕ್ಕೆ ಹದಿನೈದು ನಿಮಿಷ ಕುಂದಿರ್ತಾನಂದ್ರೆ ನಗಬೇಕವ, ಆಮೇಲೆ ಆ ಫೀಲ್ ಮಾಡ್ಬೇಕು.
ಹ್ಮ್ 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 ಖಂಡಿತ. ಹ್ಮ್ ಹ್ಮ್
ಹಾಂ, ಲಾಸ್ಟಿಗೆ ಅವನವನು ಮುಗ್ದ ಬಿಡುತ್ತೆ ಅನ್ಬೇಕವ.
<laughs>
ಅದು ಒಂದು ನಮ್ದು ಭಾರಿ ಖುಷಿ ಕೊಡೋ ಕೆಲಸ ರೀ.
ಖಂಡಿತ ಸರ್. ಹೌದು ಹೌದು. ಆ್ಯಂಡ್ ನೀವು ಈಗ ಈಗ ಜಸ್ಟ್ ಹೇಳಿದ್ರಿ ಥಿಯೇಟ್ರಿಗೆ ಜನ ಬರೋದು ಕಡಿಮೆ ಆಗಿದೆ ಅನ್ನೋದು.
ಹಾಂ ಹಾಂ ಹಾಂ
ಅಂದರೆ ಒಂದು ಕಡೆ ಸಿನಿಮಾದ ಬೆಳವಣಿಗೆ ಆಗ್ತಾ ಇದೆ, ಹೊಸ ಹೊಸ ರೀತಿ ಟೆಕ್ನಾಲಜಿ ಅನ್ನೋದನ್ನೆಲ್ಲ ಉಪಯೋಗಿಸಿ ಜನ ಸಿನಿಮಾ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಏನೋ ವಿಭಿನ್ನವಾಗಿ ಏನೋ ಕಥೆ ತರಬೇಕು ಅಂತ, ಕತೆ ಹೇಳೋ ರೀತಿನೇ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ಇರಬೇಕಾದ್ರೆ ಒಂದು ಕಡೆ ಎಲ್ಲೋ ಕಂಪ್ಲೇಂಟ್ ಅಂತ ಹೇಳ್ಬೋದು, ಈ ಸಿನಿಮಾ ಥಿಯೇಟ್ರಿಗೆ ಜನ ಬಂದು ನೋಡ್ತಿಲ್ಲ ಅನ್ನೋದು.
ಹ್ಞೂ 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 ಹ್ಞೂ
ನೀವು ಸಿನಿಮಾ ಇಷ್ಟಪಟ್ಟು ನೋಡಿದವರು, ಅಂದರೆ ರೇಡಿಯೋ ಎಲ್ಲೂ ಸಿನಿಮಾ ಕೇಳಿದವರು ನೀವು.
ಹ್ಞೂ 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 ಹ್ಞೂ
ಹೇ ಅಂದರೆ ಏನು ಕಾರಣ ಇರ್ಬೋದು ಥಿಯೇಟ್ರಿಗೆ?
ಅಂದ್ರೆ ನನಗೆ ವಯಸ್ಸ ವಯಸ್ಸಾತು, ಅವಾಗ ಹೋಗ್ಬೇಕಾಗಿತ್ತು ನೀನು, ರೇಡಿಯೋದ ಕಾಲದಾಗಿಂದು ಇನ್ನೂ ಅದಿ ಮಾರಾಯ, ಈಗ ಹೋಗ್ಬೇಕಾಗಿತ್ತು ನೀನು, ಇಷ್ಟು ವರ್ಷ ಹೆಂಗೆ ಬದುಕಿದಿ, ಇದನ್ನ ಕೇಳ್ತಾರಲ್ಲ.
ಇಲ್ಲ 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 ಅಯ್ಯೋ ಸರ್, <laughs> ಇಲ್ಲ ಸರ್.
ಅದು
ಅಲ್ಲ, ಏನು ಕಾರಣ ಇರ್ಬೋದು ಜನ ಥಿಯೇಟ್ರಿಗೆ ಯಾಕೆ ಬರ್ತಾ ಇಲ್ಲ ಅಂತ ಏನಾದ್ರು ಇದ್ರೆ?
ಜನ ಚೂಜಿ ಆಗ್ಬಿಟ್ರಿ. ಹೆಂಗಂದ್ರೆ
ಹ್ಮ್
ಮೊದಲು ಏನು ಮಾಡಿದ್ರಿ, ಸಿನಿಮಾನ ಕ್ರಿಟಿಕ್ ಮಾಡೋರು ಪೇಪರ್ನಾಗ ಬರೀದ್ರಿ, ಇದಕ್ಕೆ ಇಷ್ಟು ಇಷ್ಟು ಸ್ಟಾರು, ಆಮೇಲೆ ನಿರ್ದೇಶಕ ಚಲೋ ನಿರ್ದೇಶಕ ಚಲೋ ಸಿನಿಮಾ ಮಾಡ್ಯಾನ, ಅಥವಾ ಅಥವಾ ಅದ್ರ ಬಗ್ಗೆ ಬರೆಯೋದಂದ್ರೆ ಸಿನಿಮಾ ಬಗ್ಗೆ ನಾವು ಪೇಪರೇ ನೋಡಿದ್ದೇವೆ.
ಹ್ಮ್. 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 ಹ್ಮ್.
ಆಮೇಲೆ ಬಂತು ಯೂಟ್ಯೂಬ್ನಾಗ ರಿವ್ಯೂ ಅಂತೇಳಿ, ಇವ್ರನ್ನೆಲ್ಲ ಬಿಟ್ಟು ಜನ ನಿಂತ್ಬಿಟ್ರೆ ಈಗ ಸಿನಿಮಾ ಚಲೋ ಐತೋ ಚಲೋ ಇಲ್ಲ, ಆಮೇಲೆ ಇವ್ನು ಸಿನಿಮಾಕ್ಕೆ ಹೋಗ್ಬೇಕೋ ಹೋಗ್ಬಾರ್ದು, ಮೊನ್ನೆ ಏನು ಮಾಡಿದ್ದ ಈಗೇನು ಮಾಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಕ್ರಿಯೇಟಿವಿಟಿ ಹುಡ್ಕಾಡತ್ತಾರ ರೀ.
ಹ್ಮ್.
ಈಗ ಒಂದು ಸೆಂಟಿಮೆಂಟ್ ಕತಿ, ಹಾಂ ಅಲ್ಲಿ ನೀವು ಹೊಸ್ದಾಗಿ ತೋರಿಸ್ಗುರು, ಲೋ ಬಜೆಟ್ ಇರ್ಲಿಂದ ಬಜೆಟ್ ಹಾಕಿ ಕೆ ಜಿ ಎಫ್ ಗತಿ ಅಥವಾ ದೊಡ್ಡದೊಂದು ಬಾಹುಬಲಿ ಗತಿ ಅವ್ರು ಕೇಳಾಕತ್ತಿಲ್ಲ.
ಹ್ಮ್. ಹ್ಮ್.
ಅವರು ತಿಥಿ ಸಿನಿಮಾ ನೋಡ್ತಾರೆ, ಅವ್ರು ಬಂದು ಈಗ ಶಾಕಾಹಾರಿನೂ ನೋಡ್ತಾರೆ.
ಹ್ಮ್.
ಬಟ್ ನೀನು ಎಂಥದ್ದು ಕೊಡು ಅಂತಂದ್ರೆ ಜನ ಯೋಚನೆ ಮಾಡ್ಬೇಕು.
ಹ್ಮ್.
ಜನ ನೀನು ಕತೆ ಮಾಡಿದ್ದನ್ನ ಮೊದಲೇ ಯೋಚನೆ ಮಾಡಿರಬಾರ್ದು. ಜನ ಅವನು ಹಿಂಗೆ ಹೆಂಗಾಗ್ತದೆ, ಸಸ್ಪೆನ್ಸ್ ಕೊಡ್ಬೇಕು, ಥ್ರಿಲ್ಲರ್ ಕೊಡ್ಬೇಕು.
ಹೌದು.
ಲವ್ ಕೊಟ್ರು ಮೊದಲಿನ ಥರ ಒಂದು ಬೆಕ್ಕ ಅಡ್ಡ ಬಂತು, ಕಾರ್ ಬರ್ತಿರ್ತೈತಿ, ಅವಾಗ ಹುಡುಗಿ ಅದನ್ನ ಬೆಕ್ಕನು ಓಡಿಸ್ಬೇಕು ಬರ್ತಾಳೆ, ಹೀರೋ ಪಟಕ್ನ ಹಿಡ್ಕೊಂಡು ಹೋಗ್ಬಿಡ್ತಾರೆ, ಲವ್ ಆಗ್ಬಿಡ್ತೈತಿ.
ಖಂಡಿತ.
ಈ ಲವ್ ಬೇಡ ಈಗ ಯಾರಿಗೆ ಈ ಥರ ಲವ್.
ಹೌದು.
ಅಥವಾ ಬ್ರೇಕಪ್ ಅಂತಂದ್ರೆ ಅವ ಹುಡುಗ ಏನೋ ತಪ್ಪ ಹುಡುಗಿ ಜೊತೆ ಮಾತಾಡ್ತಿರ್ತಾನೆ, ನೀನು ಭಾಳ ನಂಬಿದ್ದೆ ನಾನು, ಹಿಂಗೆ ಮಾಡ್ತಾನಂತ ಅನ್ಕೊಂಡಿದ್ದಿಲ್ಲ, ಅವಳ ಜೊತೆ ಮಾತಾಡ್ತಿ ಬ್ರೇಕಪ್, ಇದು ಇದು ಬೇಕಾಗಿಲ್ಲ ಇದು.
ಹ್ಮ್. ಹ್ಮ್. ಖಂಡಿತ. ಹೌದು, ಹೌದು.
ಹಾಂ, ಆಮೇಲೆ ಒಂದೊಂದು ಸೀನ್ ಇರ್ತಾವೆ ರೀ, ಓಕೆ ಅವ್ನು ಚಾವಿ ತೊಗೊಂಡು ಹೋಗ್ಕಾನ, ಅವ್ನು ನಡ್ಕೋತ ಹೋಗ್ಕಾನ, ಸೆಕೆಂಡ್ ಮಾಡಿ ಚಾವಿ ಕಿಕ್ ಹೋಯ್ತಾನ, ಇದು ಲ್ಯಾಗ್ ಇದೆ.
ಹೌದು.
ಕಟ್ ಕಟ್ ಟಕ್ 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 ಅಂತ ಹೋಗ್ತಾ ಇರ್ಬೇಕು ಸೀನ್ಗಳು.
ಖ ಹೌದು.
ಯೋಚನೆಗೆ ಹಚ್ಬೇಕು ಜನನ, ಥಿಂಕ್ ಮಾಡಕ್ಕೆ ಹಚ್ಬೇಕು.
<chuckles>
ಅಂದ್ರೆ ಜನ ಯಾ ನಮೂನೆ ಇಷ್ಟಪಡತ್ತಾರ ಅಂದ್ರೆ ಬಿಯಾಂಡ್ the imagination ಅಂತ ಇಂಗ್ ಇಂಗ್ಲೀಷ್ನಾಗ ಅಂತಾರೆ ರೀ, ಕಲ್ಪನಾ ಕಲ್ಪನೆಗೂ ಮೀರಿದ್ದು ಅದನ್ನ ನೀವು ಕೊಡ್ಬೇಕು.
ಹ್ಮ್. ಹ್ಮ್. ಮೀರಿತು. ಹ್ಮ್.
ಅಂಥ ರೈಟ್ರುಗಳು ನಮ್ಮ ಮಂದಿಗೆ ಬೇಕು.
ಖಂಡಿತ, ಖಂಡಿತ. ಹೌದು.
ಡೈರೆಕ್ಟ್ರುಗಳು ಅದಾರ ರೀ, ಭಾರಿ ಅದಾರ. ಬಟ್ ಇನ್ನೊಂದು ಏನಾಗತ್ತೈತೆ ರೀ, ಕೆಲವೊಂದಿಷ್ಟು ಇಂಡಸ್ಟ್ರಿ ನೋಡಿದಾಗ ಈಗ ಮಲಯಾಳಂ ಅಂತಾರೆ, ತಮಿಳ್ ಅಂತಾರೆ, ಅಲ್ಲಿ ಕ್ರಿಯೇಟಿವಿಟಿ ಭಾರಿ ಐತಿ, ನಮ್ಮಂತಕ್ಕಿಲ್ಲ ನಮ್ಮಂತಕ್ಕಿಲ್ಲ ಅಂತಾರೆ.
ಹ್ಮ್.
ಶಾಕಾಹಾರಿ ಒಳಗೆ ಏನಾಗೈತೆ ರೀ, ಬ್ಲಿಂಕಿಗೆ ಏನಾಗಿತ್ತು, ಅನಾಹುತ ಸಿನಿಮಾಗಳು.
ಹ್ಮ್. ಹ್ಮ್.
ಅದೇ ಬೇರೆ ಹೀರೋ ಏನೋ ಒಂದು ಈಗ ನಾ ಮಾತಾಡ್ಬಿಟ್ರೆ ಒಂಥರ ಏನೋ ಸಣ್ಣವ ಅಂತ ದೊಡ್ಡದು ಮಾತಾಡಂಗಿಲ್ಲ, ಬಟ್ ಅವರ ಮಾಡಿದ್ರೆ ವಾವ್ ಅಂದ್ಬಿಡ್ತಾರೆ.
ಹ್ಮ್. ಹ್ಮ್.
ಬಟ್ ಇಲ್ಲಿ ಅನಾಹುತ ಸಿನಿಮಾ ಕೊಡತ್ತಾರ, ಬಟ್ ಥಿಯೇಟ್ರಿಗೆ ನೋಡಲ್ಲ ನಮ್ಮ ಜನ. ಓ ಟಿ ಬಂದ್ಮ್ಯಾಗ ಅಯ್ಯೋ ಅನಾಹುತ ಚಲೋ ಮಾಡಿ ಥಿಯೇಟ್ರ್ ಮಿಸ್ ಮಾಡ್ಕೊಂಡೇವೆ ಅಂತೇಳಿ. ಬಟ್ ಅದು ಜನರದ್ದು ತಪ್ಪು ಅನ್ನಂಗಿಲ್ಲ ರೀ. ಯಾವಾಗ ಒಂದು ಸಲ ಕೊಟ್ಟ ತಕ್ಷಣ ನೋಡಿಲತ್ತ ನೋಡಿಲತ್ತ ಯಾಕೆ ಅನ್ನೋದು ರೀ, ಆ ಕ್ರಿಯೇಟಿವಿಟಿ ಬರ್ತಾನೆ ಇರ್ಬೇಕು ಹಂಗೆ ಅವಾಗ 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 ಥಿಯೇಟ್ರಿಗೆ ಬಂದ್ಬಿಡ್ತಾರೆ ಹೆಂಗೈತೆ ನೋಡಕ್ಕೆ.
ಹ್ಮ್. ಹೌದು. ಹೌದೌದು. ಖಂಡಿತ. ಹ್ಮ್.
ಇದು ಒಂದು ಸ್ವಲ್ಪ ಏನೋ ನಮ್ಮ ಜನ ಭಾಳ ಥಿಂಕ್ ಮಾಡತ್ತಾರೆ, ತೆಗ್ಯಾರ ಸ್ವಲ್ಪ ರೊಕ್ಕ ಅದು, ಆಮೇಲೆ ದೊಡ್ಡ ಸ್ಟಾರು ಏನೋ ಒಂದು ಹಿಂಗೆ ಮಾಡತ್ತಾರೆ ರೀ.
ಹ್ಮ್. ಹ್ಮ್. ಹೌದು.
ಬಟ್ ಕ್ರಿಯೇಟಿವಿಟಿ ಇತ್ತಂದ್ರೆ ಪಕ್ಕಾ ಸಿನಿಮಾ ಗೆಲ್ಲತ್ತೆ ರೀ ಮೊದಲೇ ಮಾತು.
ಖಂಡಿತ.
ಅದು ಅವ್ರು ಹಂಗೆ ಮಾಡೋದ್ರಿಂದನೇ ಬಹುಶಃ ಜನ ಮೊಬೈಲ್ ಕಡೆ ವಾಲಿದ್ರೇನೋ.
ನಿಜವಾಗ್ಲೂ ಸರ್. ಹೌದು. ಹ್ಮ್.
ನಾವು ಹದಿನೈದು ನಿಮಿಷನಾಗ ಏನೋ ಕೊಡ್ತೀವಿ, ಎಂಟರ್ಟೈನ್ ಆಗ್ಬಿಡ್ತಾರೆ.
ಹ್ಮ್.
ನಾವು ಥಿಯೇಟ್ರ್ನಾಗ ಕೂತ್ರೆ ಸಿಗೋದಲ್ಲ ಮಜಾ. ಥಿಯೇಟ್ರ್ನಾಗ ಕೂತು ನಮ್ಮ ವಿಡಿಯೋ ನೋಡ್ತಾರೆ ರೀ ಒಬ್ಬರು ಒಮ್ಮೆ.
<chuckles>
ಯಾಕಂದ್ರೆ ಸಿನಿಮಾ ಬೋರ್ ಅನಿಸಿದ್ರೆ ಯಾವತ್ತು ಸಿನಿಮಾ ಸಿನಿಮಾ ಆ ಸಿನಿಮಾ ನೋಡಿದಾಗ ಆಡಿಯನ್ಸ್ ಒಂದು ಬೆಳಕೆಲ್ಲ ಬತ್ತಂದ್ರೆ ಸಿನಿಮಾ ಹೋತು ನಂಗೆ. ಅದು ಸಿನಿಮಾ ಹೆಂಗಿರ್ಬೇಕಂದ್ರೆ ಮೊಬೈಲ್ ಟಚ್ ಮಾಡಬಾರ್ದು ಅವ್ನು, ರಿಂಗ್ ಬಂದರೂ ಇಲ್ಲೇ ಹಿಚ್ಕಿಟ್ಕೋಬೇಕು ಅವ್ನು ಪೂರ.
ಹ್ಮ್. ಮರ್ತೋಗ್ಬೇಕು ಅವ್ರು. <chuckles>
ಹಿಂಗೆ ನೋಡಕ್ಕೆ ಗೊತ್ತ ಸಿನಿಮಾ ಗೆತ್ತದು ಆಟೋಮೆಟಿಕ್.
ಖಂಡಿತ.
ಏನೋ ಒಂದು ಸಾಂಗ್ ಬರ್ತದೆ, ಆಕಳಿಸಿ ಪೂರ ಹಿಂಗೆ ತೆಗಿಯಕತ್ತಂದ್ರೆ ಮುಗ್ದೋತ್ರಿ ಸಿನಿಮಾ ಹೋದಂಗೆ ರೀ ಅದು ಪೂರ.
ನಿಜ ಸರ್. ನಿಜವಾಗ್ಲು.
ಅದಕ್ಕೆ ಮೊಬೈಲ್ ಆ ನಮೂನೆ ಅಡಿಕ್ಟ್ ಅಡಿಕ್ಟ್ ಆಗ್ಯಾರ ಮೊಬೈಲ್ಗೆ.
ಹ್ಮ್.
ಇದನ್ನು ನೀ ಎಳ್ಕೊಂಡು ಅವನು ಅಲ್ಲಿ ಬರ್ಬೇಕಂದ್ರೆ ಯಾವ ನಮೂನೆ ನೀ ಸಿನಿಮಾ ಕೊಡ್ಬೇಕು.
ಒಂದು ಎಂಟರ್ಟೈನ್ಮೆಂಟ್ ಫುಲ್ ಗಿಚ್ಚಿ, ಯಾವುದೊಂದು ಆವೇಶ ಒಂದು ಸಿನಿಮಾ ಬಂತು, ಭಾರಿ ಫನ್, ಏನು ಲಾಜಿಕ್ ಇಲ್ಲ ಏನಿಲ್ಲ ಕರೆ ಒಂಥರ ಫನ್ ಎಂಟರ್ಟೈನ್ಮೆಂಟ್.
ಹ್ಮ್. ಹ್ಮ್.
ಅಂಥ ಸಿನಿಮಾಗಳು ಬಂದಾಗ ಜನ ಭಾರಿ ಖುಷಿ ಖುಷಿ ಪಡ್ತಾರೆ.
ಹೌದು.
ಭೀಮಾ ಸಿನಿಮಾ ಬಂತು ರೀ, ಕೃಷ್ಣಂ ಪ್ರಣಯ ಪ್ರಣಯ ಸಖಿ ಬಂತು, ಇವೆಲ್ಲ ಏನು ಗೊತ್ತು, ಲವ್ ಅಂದ್ರೆ ಫ್ಯಾಮ್ಲಿ ಅಂದ್ರೆ ಓಕೆ, ಫ್ಯಾಮ್ಲಿ ಆಡಿಯನ್ಸು ಏನೋ ಐತ್ರಿ, ಅವ್ರು ಬಂದು ನೋಡ್ತಾರೆ, ಅಂಥದ್ದು ಕೊಡು ನೀನು.
ಹ್ಮ್. ಹ್ಮ್. ನಿಜವಾಗ್ಲೂ.
ಭೀಮಾ ಓಕೆ ಕೊಡು, ಎಲ್ಲರನ್ನೂ ಹಾಕೊಂಡು ತುಂಬಿಸ್ಯಾನ, ಸ್ಕ್ರೀನ್ ತುಂಬಿ ತುಂಬಿಸ್ಬಿಡು ಪೂರ, ಎಷ್ಟು ಬರ್ತಾರೆ.
ಹ್ಮ್. <chuckles> ಬರ್ತಾರೆ.
ಅದು ದುನಿಯಾ ವಿಜಯ್ ಸರ್ಗೆ ಸ್ವಲ್ಪ ಕ್ಯಾಚ್ ಆಗ್ಬಿಟ್ಟೈತಿ, ಆ ಏನಂತಾರೆ ನರ ಗೊತ್ತಾಗೈತಿ, ಹಾಂ ಸಾರಿ ನಾಡಿ ನರ ಅನ್ನಲ್ರಿ, ನಾಡಿ ಮಿಡ್ತಾ ಗೊತ್ತಾಗೈತೆ ರೀ.
ಹ್ಮ್. ನಾಡಿ ಮಿಡಿತ ಹಿಡಿಬೇಕಂತಾರಲ್ಲ. ಹೌದೌದೌದು. ಹೌದು.
ಅದಕ್ಕೆ ಅವರು ಸಲಗನು ಕೊಟ್ಟರು ಹಿಟ್ಟು.
ಹ್ಮ್.
ಆ್ಯಕ್ಚುಲಿ ಇಂಡಸ್ಟ್ರಿ ಪೂರ ಇದು ಇದ್ದಾಗ ಡೌನ್ ಇದ್ದಾಗ ರೀ ಸಲಗ ಬಂತು, ಈಗೂ ಇಂಡಸ್ಟ್ರಿ ಡೌನ್ ಆಗಿತ್ತು, ಭೀಮ ಬಂತು.
ಈಗ್ಲೂ ಸಹ ಭೀಮಾ ಬಂತು. ಹೌದೌದೌದು.
ಹಾಂ ಅದನ್ನ ಹೇಳ್ತೀನಲ್ಲ ರೀ, ಅದು ಜನ ಏನು ಕೇಳ್ತಾರೋ ಅದನ್ನ ಕೊಡು.
ಹ್ಮ್.
ಎಗ್ರೆಸ್ ಕೇಳ್ತಾರೆ ಎಗ್ರೆಸ್ ಕೊಡು. ನೀವು ಹೋಗಿ ಬಿರಿಯಾನಿ ಮಾಡ್ಕೊಂಡು ಕೂತೀನಿ ಭಯ ಅವ್ರದಾಗ ಅಟ್ರ ಹಾಕಿಲ್ಲ ಬಿರಿಯಾನಿ ತಿನ್ನಟ್ಟು, ದಿವಸ ಬಿರಿಯಾನಿ ತಿನ್ನೋಕ್ಕಾಗಲ್ಲ ಅವ್ರಿಗೆ, ವಾರ ವಾರ ತಿನ್ನೋಕ್ಕಾಗಲ್ಲ.
ಹ್ಮ್. <laughs>
ನೀ ಯಾವಾಗಾರ ಕೊಡು, ಅಮಾಸಿಗೆ ಒನ್ನಿಗೆ ಹೋಳಿಗೆ ಕೊಡು, ಅದು ನಡೀತೈತಿ.
ಹ್ಮ್.
ಬಟ್ ಇಲ್ಲ ಎಗ್ರೆಸ್ ಬೇಕಾಗೈತೆ, ದಾನ್ ದಾನ್ ಕೊಡ್ತಾರೆ ಎಕ್ಸ್ಟ್ರಾ ಒಳಗಡೆ ಹಾಕಿ, ಎಸ್ ಅದೊಂದೇನೋ ಹಾಕಿ ಆ ಥರ ಕೊಟ್ಟರೆ ಜನ ಭಾರಿ ಇಷ್ಟಪಡ್ತಾರೆ.
ಎಕ್ಸ್ಟ್ರಾ ಉಳ್ಳಾಗಡ್ಡಿ. <laughs> ಹೌದು, ಹಾಗೆಲ್ಲ ಈ ಥರ ಇಷ್ಟಪಟ್ಟು ನಿಮ್ಮ ವಿಡಿಯೋಸ್ನ ನೋಡೋ ಜನರಿಗೆ, ಇನ್ಸ್ಟಾಗ್ರಾಮಲ್ಲೂ ನಿಮ್ಮನ್ನ ಫಾಲೋ ಮಾಡೋ ಜನರಿಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಅವ್ರು ಎಲ್ಲಿ ತನ ನೋಡ್ತಾರೆ ಅಲ್ಲಿ ತನಕ ಮಾಡೋದು ಮಾಡೋದು ರೀ, ನೋಡೋದು ಮಾತ್ರ ಬಿಡಾಕೋಬ್ರಿ ಅಂತ ಹೇಳ್ತೀನಿ. <laughs> ನಿಮ್ಮ ಪ್ರೀತಿ ವಿಶ್ವಾಸ.
<laughs> ಹ್ಮ್.
ಆಮೇಲೆ ಕಮೆಂಟ್ ಬಾಕ್ಸ್ನ ಸಜೆಷನ್ ಮಾಡಿರಿ, ಯಾವ ರೀತಿ ನಾವು ಮಲ Mallya Bagalkot ನೀ ಇದು ಮಾಡಿದ್ರೆ ಚಂದ ಇರ್ತೈತಿ, ನೀ ಇದೊಮ್ಮೆ ಟ್ರೈ ಮಾಡು, ಅಥವಾ ಕತಿನ ನೀವು ಹೇಳ್ರಿ, ಅದನ್ನ ಎಕ್ಸಿಕ್ಯೂಷನ್ ನಾ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗೋವಂಗೆ ಆ್ಯಕ್ಚುಲಿ ಆ ಥರ ನಾನು ಬರಿತೀನಿ ರೀ ಕೆಲವೊಂದು ಸಲ ಎದ್ರ ಮ್ಯಾಗ ಮಾಡ್ಲಿಪ್ಪ, ಯಾಕಂದ್ರೆ ಐಡಿಯಾ ಬರಂಗಿಲ್ಲ ರೀ.
ಹ್ಮ್. ಹ್ಮ್. ಎಸ್. ಖಂಡಿತ. ಹ್ಮ್. ಹ್ಮ್.
ಎಲ್ಲ ಮಾಡಿ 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 ಈಗ ರಾಘವೇಂದ್ರ ಕ್ಯಾರೆಕ್ಟರ್ ಆಗಲಿ ಅಥವಾ ರೌಡಿ ಕ್ಯಾರೆಕ್ಟರ್ ಆಗಲಿ Mallappa Saahukaara ಕ್ಯಾರೆಕ್ಟರ್ ಅವು ಅದೊಂದು ಬೇರೆ ಬೇರೆ ಅದಾವೆ ರೀ. ಬಟ್ ಎಲ್ಲ ಕ್ಯಾರೆಕ್ಟರ್ ಮಾಡಿದಾಗ ಇನ್ನೇನು ಮಾಡಲಿ ಹೊಸ ಮುಕುಂದ್ ಮಾಡ್ಬೇಕು, ಅಥವಾ ಮೂಕ್ರು ಅನ್ಬಾರ್ದು ರೀ, ಇಂಥ ಕೆಲವೊಂದು ಸ್ಪ ಶಬ್ದ ಯೂಸ್ ಮಾಡಬಾರ್ದು ನಾವು ಆ್ಯಕ್ಚುಲಿ, ಅಂಥವೆಲ್ಲ ಅವು ಅಂಥವು ಮಾಡ್ಬೇಕು.
ಹ್ಮ್. ಹೌದೌದು. ಸ್ವಲ್ಪ
ಬಟ್ ಅದನ್ನು ಭಾಳ ಡೆಪ್ತ್ ಹೋಗ್ಬೇಕು ರೀ. ಈಗ ನಾನು ಹಾಂ ಹಾಂ ಬ್ಲೈಂಡ್ ಕ್ಯಾರೆಕ್ಟರ್ ಏನೋ ಮಾಡ್ಬೇಕಂದ್ರೆ ಅದು ಅದ್ಭುತ ಐತ್ರಿ.
ಸೂಕ್ಷ್ಮ ಅದೆಲ್ಲ ತುಂಬ.
ದರ್ಶನ್ ಅವ್ರು ಮಾಡಿದ್ರು ಓಕೆ, ಅದೇನೋ ಕಣ್ಣಿಗೇನೋ ಎಫೆಕ್ಟ್ ಆತಂತ್ರಿ ಅವ್ರಿಗೆ.
ಹ್ಮ್. ಹೌದು ಹೌದು.
ಹಾಂ ಅದು ಆತು. ಈಗ ಸುದೀಪ್ ಅವ್ರು ಮಾಡಿದ್ರಲ್ಲ ರೀ, ನಾ ರಾಘವೇಂದ್ರ ಕ್ಯಾರೆಕ್ಟರ್ ಮಾಡಿದ್ದೆ, ಬಟ್ ನನಗಿಂತ ಮೊದಲು ಸುದೀಪ್ ಅವ್ರು ಯಾವ ನಮೂನೆ ಮಾಡ್ರಿ ಕ್ಯಾರೆಕ್ಟರ್ ಅಲ್ಲಲ್ರಿ.
ಹ್ಮ್. ಹ್ಮ್.
ಅವ್ರು ಅವ್ರು ಮಾಡೋ ಆ್ಯಕ್ಟಿಂಗ್ ನಾವು ನೋಡಿದ್ರೆ ನಾವು ಮಿಮಿಕ್ರಿ ಮಾಡಕ್ಕೆ ಹೋದ್ರೆ ಮಿಮಿಕ್ರಿ ಅಲ್ರಿ ಅದು, ಅಸಹ್ಯ ಅನ್ಸ್ಬಿಡುತ್ತೆ ನಮಗೆ, ಯಪ್ಪಾ ಇನ್ಸಲ್ಟ್ ಮಾಡಕತ್ತ ನಾನು ಅವ್ರಿಗೆ ಅಂತೇಳಿ ಆ ಥರ ಮಾಡಿರ್ತಾರೆ.
ಹೌದೌದು.
ರಾಜ್ಕುಮಾರ್ ಅವರು ಎಲ್ಲರೂ ಎಂಥಾರು ಗೊತ್ತೇನ್ರಿ, ಪುನೀತ್ ರಾಜ್ಕುಮಾರ್ ಸರ್ದು ಅದು ಏ ಏ ಏ ಅದು ರಾಜ್ ಸಿನಿಮಾದಾಗ ಒಂದು ಡೈಲಾಗ್ ಐತ್ರಿ, ರಾ ಅದನ್ನು ಒಂದು ಐವತ್ತು ಸಲ ರಿಟ್ಯಾಕ್ ಮಾಡೀನಿ ರೀ, ಅದು ಬರಲಿಲ್ಲ, ಡ್ರಾಪ್ ಮಾಡೋಣ, ಇಲ್ಲಿಕಂದ್ರೆ ಅಭಿಮಾನಿಗಳು ಹೇಳ್ತಾರೆ ನಮ್ಮನ್ನ.
ಹ್ಮ್. ಹ್ಮ್. <laughs> ಖಂಡಿತ.
ಅದು ನಿಜವಲ್ರಿ, ಅದು ಬರಂಗಿಲ್ಲ ಎಲ್ಲರಿಗೆ ಅನ್ಕೊಂಡಷ್ಟು ಈಸಿ ಅನ್ಸ್ಬಿಡುತ್ತೆ ಕರೆ ಅದು. ಇಷ್ಟೇ ಏ ಏ ಅನ್ನಕ್ಕೆ ಬರೋದಿಲ್ಲ ರೀ ಅದನ್ನ ಆ ನಮೂನೆ.
ಹ್ಮ್.
ಅದಕ್ಕೆ ಅವ್ರು ಲೆಜೆಂಡ್ ಆದ್ರಿ. ಬಟ್ ಅವರು ಪಾತ್ ಧೂಳು ನಾವು ಹೊಂಟಿವಿ.
ಖಂಡಿತ. ಮುಂದೆ ನಿಮ್ಮ ಯಾವ್ಯಾವ ಪ್ರಾಜೆಕ್ಟ್ಸ್ ರೆಡಿ ಆಗಿದೆ ಸರ್? ಈಗ ನಾವು ಯಾವುದನ್ನ ಕಾಯ್ತಾ ಕೂತಿರ್ಬೋದು, ಯಾವ್ದರ ಅಪೇಕ್ಷೆಯಲ್ಲಿ ಇರ್ಬೇಕು ನಾವು?
ಒಂದು ಶಾರ್ಟ್ ಫಿಲ್ಮ್ ಮಾಡೇವ್ರಿ ದ್ವಿರುಕ್ತಿ ಅಂತೇಳಿ, ಅದು ಕಬ್ಬಿನ ಗ್ಯಾಂಗ್ ಅಂತೇಳಿ ಒಂದು ಮಾಡೀನಿ ರೀ ನಾನು.
ಹ್ಮ್. ಹಾಂ.
ಕಬ್ಬಿನ ಗ್ಯಾಂಗ್ ಅಂದ್ರೆ ನಾನು ಕೆಲವೊಂದು ಝೋ ಝೋನರ್ ಅಂತಾರೆ ಗೊತ್ತೇನು ರೀ, ಝೋನರ್ ಅಂದ್ರೆ ಅಂತಂದರೆ ಕೆಲವೊಂದಿಷ್ಟು ವಿಷಯಗಳ ಮೇಲೆ, ಈಗ ಹಾರರ್ ಅಂತ ಬರುತ್ತೆ, ಕಾಮಿಡಿ ಅಂತ ಬರುತ್ತೆ, ಸಸ್ಪೆನ್ಸ್ ಅಂತ ಬರುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಬರುತ್ತೆ, ಡ್ರಾಮಾ ಅಂತ ಬರುತ್ತೆ, ಅಥವಾ Survival film, ಹಾಂ ಇವೆಲ್ಲ ಅದಾವಲ್ಲ, ಇವನ್ನೆಲ್ಲ ನೋಡ್ಬೇಕು ನನ್ನ ಕಡೆ ಆಗುತ್ತೆ ನೀಗುತ್ತೋ ಇಲ್ಲ ಅಂತೇಳಿ.
ಹ್ಮ್. ಹಾಂ ಹಾಂ ಹಾಂ. ಹ್ಮ್. Rom com. ಹ್ಮ್. ಹಾಂ.
ಬಟ್ ಕಾಮಿಡಿ ಮಾಡಿದೆ ನೀಗ್ತಿ, ದೆವ್ವಿಂದ ಮಾಡಿದೆ ನೀಗಲಿಲ್ಲ,
<chuckles> ಹಾಂ.
ಸಸ್ಪೆನ್ಸ್ ಮಾಡ್ಬೇಕಂತೇಳಿ ಒಂದು ಐಡಿಯಾ ಬಂತು. ಸಸ್ಪೆನ್ಸ್ ಥ್ರಿಲ್ಲರ್ ಈಗ ಬೆಸ್ಟ್ ಐತೆ ಅಂತೇಳಿ ಅವಾಗ ಮಾಡಿದ್ದೆ ಕಬ್ಬಿನ ಗ್ಯಾಂಗ್ ರೀ.
ಹ್ಮ್.
ಕಬ್ಬಿನ ಗ್ಯಾಂಗ್ ಮಾಡಿದಾಗ ಅನ್ನವತ ರೆಸ್ಪಾನ್ಸ್ ಬಂತು ರೀ, ಅವಾರ್ಡು ಬಂತು ಅದಕ್ಕೆ.
ಹ್ಮ್.
ಆ ಕಬ್ಬಿನ ಗ್ಯಾಂಗಿಗೆ ಶಾರ್ಟ್ ಫಿಲ್ಮಿಗೆ ಅವಾರ್ಡು ಬಂತು ರೀ.
ಹ್ಮ್.
ಸಸ್ಪೆನ್ಸ್ ವರ್ಕ್ ಆತಲ್ಲಿ. ಅಲ್ಲ ನೀವು ವರ್ಕ್ ಆತ್ಲ ಅಂತೇಳಿ ಮತ್ತೆ ಚಾಲೂ ಮಾಡಿದೆ ಗಜೇಂದ್ರಗಡ.
ಹ್ಮ್, ಹ್ಮ್, ಹ್ಮ್.
ಅಲ್ಲಿ ಆ ಸಸ್ಪೆನ್ಸನ್ನ ಇನ್ನೂ ಹೆವಿ ಕೊಡ್ಬೇಕಂತೇಳಿ.
ಹ್ಮ್.
ಬಟ್ ಫಸ್ಟಿಗೆ ನಾ ಫೇಲ್ ಆಗ್ಬಿಟ್ಟೆ ನಾನು. ಅಂದ್ರೆ ಮೇಕಿಂಗ್ ಆತು ಅಥವಾ ಏನಾಯ್ತು ಒಂದಿಷ್ಟು ಫೇಲ್ ಫೇಲ್ಯೂರ್ ಅನ್ಸ್ಬಿಡ್ತಾರೆ ನನಗೆ. ಅದಕ್ಕೆ ಅದನ್ನು ಸ್ಟಾಪ್ ಮಾಡಿದೆ. ಮತ್ತೆ ಇನ್ನೂ ಒಂದು ಏನೋ ಕೊಡ್ಬೇಕಲ್ಲ, ಸತ್ಯ ಹೆಗಡೆ ಸರ್ ನೋಡಿದ್ರಿ ಅಪ್ರಿಸಿಯೇಷನ್ ಮಾಡಿದ್ರಿ ಭಾರಿ.
ಹ್ಮ್.
ಭಾಳ ಜನ ನೋಡಿ ಅದನ್ನ ಭಾರಿ ಮಾಡಿಲ್ಲ.
ಹ್ಮ್.
ರಮೇಶ್ ಭಟ್ ಸರ್ ನೋಡಿದ್ರಿ, ಇದನ್ನ ನೀ ಸಿನಿಮಾ ಮಾಡ್ಬೋದಾಗಿತ್ತಲ್ಲ, ಯಾಕೆ ಇದನ್ನು ಶಾರ್ಟ್ ಫಿಲ್ಮ್ ಮಾಡಿದ್ದಿ, ಇನ್ನೊಂದು ಸ್ವಲ್ಪ ನೈಂಟಿ ಮಿನಿಟ್ಸ್ ಸೇರಿಸ್ಬಿಟ್ಟಿದ್ದಂದ್ರೆ ಇದು ಸಿನಿಮಾ ಆಗ್ಬಿಡುತ್ತೆ ಅಂತೇಳಿ.
ಹ್ಮ್, ಹ್ಮ್, ಹ್ಮ್.
ಅವರು ಹಿಂಗೆ ಅಂದಾಗ ನಾನು ಈ ಥರ ಇನ್ನೊಂದು ಕೊಡ್ಬೇಕು ತಲೆಯಾಗಿತ್ತು.
ಹ್ಮ್.
ಅದಕ್ಕೆ ಮೊನ್ನೆ ಸಿನಿಮಿನಿ ಅಂತ ಒಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಇತ್ತು, ಅದ್ರ ಸಂಬಂಧ ಮಾಡ್ಬೇಕಂತ ನಾಲ್ಕು ದಿವಸ ನಾವು ಶಾರ್ಟ್ ಫಿಲ್ಮ್ ಮಾಡಿದ್ದೇನೆ ರೀ.
ಹ್ಮ್.
ಅದು ಹೆಂಗಂದ್ರೆ ಸೇಮ್ ಕಬ್ಬಿನ ಗ್ಯಾಂಗ್ ಅಲ್ಲ, ಸಸ್ಪೆನ್ಸ್ ಥ್ರಿಲ್ಲರ್ ಇದು, ಅದಕ್ಕೇನೂ ಡಬಲ್.
ಹ್ಮ್.
ಅದು ಅವಾರ್ಡ್ ಕೊಡೋರಿ, ಅದು ನೋಡ್ಬೇಕು ರಿಸಲ್ಟ್ ಏನಾಗತ್ತೇಳಿ.
ಹ್ಮ್. ಹ್ಮ್.
ಅದು ಯೂಟ್ಯೂಬಿಗೆ ಬರುತ್ತೆ. ಬಟ್ ನನ್ನ ವ್ಯೂವರ್ಸಿಗೆ ಅಥವಾ ನನ್ನ ನೋಡುಗರಿಗೆ ಹೇಳೋದು ಒಂದೇ, ಭಾಳ ದೊಡ್ಡದು ಕೊಡು ವಿಡಿಯೋ ಅಂತೀರಿ.
ಹ್ಮ್.
ಮೂವತ್ತು ನಿಮಿಷದ ಮಾಡೀನಿ, ಅದ್ರಾಗೆ ಮೂರು ವಿಡಿಯೋ ಮಾಡಿದ್ದೆ, ಬಟ್ ಒಂದೇ ವಿಡಿಯೋ ಫುಲ್ ಬಿಡುತ್ತೆ ನಿಮ್ಗೆ, ಮಸ್ತ್ ಮಜಾ ಕೊಡುತ್ತೆ.
<laughs> <laughs>
ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಗೆಸ್ ಮಾಡೋಕ್ಕಾಗಲ್ಲ.
ಹ್ಮ್.
ಗೆಸ್ ಮಾಡಿದ್ರೆ ನಿಮ್ಗೊಂದು ಪ್ರೈಸ್ ಐತಿ, ಕಮೆಂಟಿಗೆ ಒಂದು ರಿಪ್ಲೈ. Thank you.
<laughs> ನೀವು ಅದೇ ಹೇಳಿದ್ರಿ ಅಲ್ಲ ಸರ್, ಇನ್ನೊಂದು ಪ್ರಶಸ್ತಿ ಕೂಡ ಬಂತು ಶಾರ್ಟ್ ಫಿಲ್ಮ್‌ಗೆ ಅಂತ ಅನ್ಕೊಂಡು.
ಬರುತ್ತೆ ಸನ್ನೆದಾಗ. ಹಾಂ ಹ್ಞೂ
ಅಂದ್ರೆ ಬಹುಶಃ ನೀವು ಅದನ್ನ ಮಾಡ್ಬೇಕಾದ್ರೆ ಇದಕ್ಕೆ ಪ್ರಶಸ್ತಿ ಎಲ್ಲ ಬರಬಹುದು ಅಥವಾ ಯಾವ ಯೋಚನೆ ಇರುತ್ತೋ ಇರೋದಿಲ್ವೋ, ಆದ್ರೆ ಈ ಥರ ಒಂದು ಗುರುತಿಸಿದಾಗ, ನಾವು ಮಾಡಿರೋ ಒಂದು ಕೆಲಸನ ಗುರುತಿಸಿ ಅದಕ್ಕೊಂದು ಪ್ರಶಸ್ತಿ ಅಂತ ಕೊಟ್ಟಾಗ ಹೇಗೆ ಅನ್ಸುತ್ತೆ?
ಹ್ಞೂ ಹ್ಞೂ
ಆ ಒಂದು ನೆನಪು ಹೇಗಿದೆ?
ನಮಗೆ ಅನಾಹುತ ಖುಷಿ ರೀ. ಅದೇನಪ್ಪ ಅಂತ ಯಾರೋ ಅಂದರು, ಏ ಇದೊಂದು ಧಾರವಾಡದ ಹೆಂಗೆ ಫಿಲ್ಮ್ ಫೆಸ್ಟಿವಲ್ ನಡೆದೈತಿ, ಏನರ ಕೊಡ್ತೀನಿ ನೋಡಿ, ಏನಂತ ಯಾವ್ದು ಬಿಡ ಅಂತೇಳಿ.
ಹ್ಮ್.
ಅದು ಕಬ್ಬಿನ ಕೊಡ್ಲ ಭಾರಿ ಐತ್ಲ ಅಂತ ಸುಮ್ಮನೆ ಹಾಕಿನ್ರಿ ನಾನು. ಅವ್ರು ಫೋನ್ ಮಾಡಿದ್ರು, ಇಲ್ಲ ಇದೊಂದು ಬೆಸ್ಟ್ ಸ್ಕ್ರೀನ್ ಪ್ಲೇ ಅಂತ ಅವಾರ್ಡ್ ಬಂದೈತಿ ಬರ್ರಿ ಅಂತೇಳಿ.
ಹ್ಮ್. ಹ್ಮ್.
ಹೋದ್ವಿ, ಕೊಟ್ಟರು. ಒಂಥರ ಖುಷಿ ರೀ ಅದು. ಏನಂದ್ರೆ ದುಡ್ಡು ಬಂದಾಗ ಏನು ಖುಷಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದನ್ನು ಅಪ್ರಿಸಿಯೇಟ್ ಮಾಡಿ ಒಂದು ಇದು ಕೊಡ್ತಾರೆ ಗೊತ್ತೇನು ಫೋಟೋ, ಆಮೇಲೆ ಅದಕ್ಕೊಂದು ಏನೋ ಒಂದು ಹಿಂಗೆ ಹಿಡಿದು ಗೊಂಬೆ ಚಿತ್ರ ಇರ್ತೈತಿ, ನಿಮ್ಮ ಫೋಟೋ ತೋರಿಸೋದು ವಾವ್, ಅದು ವಾವ್ ಮೂಮೆಂಟ್ ರೀ ಅದು.
<laughs> ಹೌದು. ಖಂಡಿತ, ಖಂಡಿತ.
ಅದನ್ನು ಇನ್ನೂ ನೆಕ್ಸ್ಟ್ ತೊಗೋ, ಇನ್ನೂ ಒಂದು ಏನೋ ವಾವ್ ಅನ್ಸ್ಕೋಬೇಕು.
ಹ್ಮ್.
ಇನ್ನೂ ಒಂದು ನಾಲ್ಕು ಮಂದಿ ಮೇಕರ್ಸ್, ಸಿನಿಮಾ ಮೇಕರ್ಸ್ ಕಡೆಯಿಂದ ಒಂದು ಸ್ವಲ್ಪ ಇವನು ಮಾಡ್ತಾನಪ್ಪ ಅನ್ನೋದು ಅನ್ಸ್ಕೋಬೇಕಂದ್ರೆ ಇನ್ನೂ ಹಲವಾರು ಅವಾರ್ಡ್ ವಿನ್ನಿಂಗ್ ಅಂತ ಮಾಡಾಕ್ತೇವೆ ರೀ ಬೇಕಾದ್ಲೇನೆ.
ಹ್ಮ್. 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 ಹೌದು.
ಹಾಂ, ಅದು ಮಾಡಿ ಅದನ್ನು ಯೂಟ್ಯೂಬಿಗೆ ಬಿಡ್ತೀನಿ ರೀ, ಮತ್ತೆ ಎಲ್ಲಿ ಬಿಡಂಗಿಲ್ಲ ನಮ್ಮ ವ್ಯೂವರ್ಸಿಗೆ. ಬಟ್ ಅದನ್ನು ಸಿಸ್ಟಮೆಟಿಕ್ ಮಾಡಿ ಸಿಸ್ಟಮೆಟಿಕ್ಕಾಗಿ ತೆಗೆದು ಸ್ವಲ್ಪ ಅವಾರ್ಡಿಗೆ ಕಳಿಸ್ಬೇಕಂತ ಐತ್ರಿ.
ಹ್ಮ್. ಹ್ಮ್. ಅಂಡ್ ಹಾಗೆ ಸರ್, ಈ ಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈ ಉತ್ತರ ಕರ್ನಾಟಕ ಅದರ ಜನಪದದ ಕೊಡುಗೆ ತುಂಬ ಇದೆ.
ಹಾಂ,
ಯಾವ್ದು ಅಂದರೆ ಹಿಸ್ಟ್ರಿ ಅಂತ ತಗೊಂಡ್ರೆ ಅದರದೇ ಆದ ಒಂದು ಕೊಡುಗೆ ಇದೆ.
ಹೌದು. ಹ್ಞೂ
ಹಾಗೆ ಜನಪದ ಕಲಾವಿದರಿಗೆ ಅಥವಾ ಜಾನಪದ ಕಲಾವಿದರಿಗೆ ಅಥವಾ ಉತ್ತರ ಕರ್ನಾಟಕದ ಕಲಾವಿದರಿಗೆ ಇನ್ನಷ್ಟು ಸಾಕಷ್ಟು ಅವಕಾಶ ಕೊಡಬಹುದು, ಕೊಡಬೇಕು ಅನ್ನೋ ಒಂದು ಅನಿಸಿಕೆ ಏನಾದ್ರು ಇದೆಯಾ ನಿಮಗೆ?
ಹ್ಞೂ ಅನಿಸಿಕೆ ಅಲ್ರಿ, ಅವ್ರು ಬರತ್ತಾರಿನ್ನ ಒಂದು ಟೈಮ್ ಅಂತ ಗೊತ್ತ, ಟೈಮ್ ಪೀರಿಯಡ್ ಸೈಕಲ್.
ಹ್ಮ್. ಹ್ಮ್.
ಆ ಸೈಕಲ್ ಈಗ ಇಲ್ಲಿತ್ತು ಬೆಂಗಳೂರು, ಮಂಡ್ಯ, ಮೈಸೂರು ಹೆಂಗಿತ್ತು, ಈಗ ಮಂಗಳೂರು ಹೋತು, ಇನ್ನೇನು ಆ ಕಡೆ ಬರುತ್ತೆ ರೀ ಪೂರಾ Bagalkot, ಬಿಜಾಪುರ, ಗುಲ್ಬರ್ಗ ಹಿಂಗೆ ಆಶ್ ಬರುತ್ತೆ ರೀ.
ಹ್ಮ್. <laughs>
ಸ್ವಲ್ಪ ವೇಟ್ ಮಾಡ್ಬೇಕಷ್ಟೇ ರೀ.
ಹಾಂ ಸರ್. ಹೌದು, ಖಂಡಿತ ಸರ್.
ಹಾಂ, ಅವ್ರದ್ದು ಮನ್ನಣೆ ಸಿಗಬೇಕಲ್ಲ ರೀ, ಅವರೇ ಸಿಂಗರ್ಸ್ ರೀ ಆ್ಯಕ್ಚುಲಿ.
ಹ್ಮ್. ಹೌದು.
ಹಾಂ, ಅದು ಮನ್ನಣೆ ಕೊಡೋದು ಕೊಡೋದು ಅನ್ನೋಕ್ಕಿಂತನೂ ಸಿನಿಮಾ ನಮ್ಮ ಕಡೆ ಚಾಲೂ ಅಂದ್ರೆ ಅವ್ರನ್ನ ಅವ್ರನ್ನ ತೊಗೋತೀವಿ ನಾವು.
ಹ್ಮ್.
ಫೇವರ್ ಅವರೇ ಇರ್ತಾರೆ, ಗಾಯಕರು ಅವರೇ ಇರ್ತಾರೆ, ಮ್ಯೂಸಿಕ್ ಸ್ಟುಡಿಯೋ ಆಗತ್ತವ್ರು, ದೊಡ್ಡ ದೊಡ್ಡ ಸ್ಟುಡಿಯೋ ಆಗತ್ತವ್ರು ನಮ್ಮ ಕಡೆ.
ಹ್ಮ್.
ಪ್ಯಾರಡೈಸ್ ಅಂತ ಆತು, ಆಮೇಲೆ ಶಬೀರ್ ಡಾಂಗೆ ಸರ್ ಮಗ ಜುನೇದ್ ಅಂತಾರೆ, ಅವ್ರು ಸ್ಟುಡಿಯೋ ತೆಗೆದ್ರಿ.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಪ್ರವೀಣ್ ಕಡಪಟ್ಟೆ ಅಂತ ನಾವು ಅವರು ಸ್ಟುಡಿಯೋ ಮಾಡಿದಾರೆ.
ಹ್ಮ್.
ಈಗ ನಮ್ಮ ಎಲ್ಲಾರು ಸ್ಟುಡಿಯೋ ನಮ್ಮ ಕಡೆ ರೆಡಿ ಆಗತ್ತೈತೆ ರೀ ಪೂರಾ.
ಹ್ಮ್.
ಇನ್ನು ಅದು ಲಾಂಚ್ ಆಗ್ಬೇಕಷ್ಟೆ, ರಾಕೆಟ್ ರೆಡಿ ಆಗತೈತಿ, ಫೈರ್ ಆಗಿ ಲಾಂಚ್ ಆಗ್ಬೇಕಷ್ಟೆ ರೀ.
ಹ್ಮ್. <chuckles> ಲಾಂಚ್ ಆಗ್ಬೇಕು.
ಎಸ್ ಎಸ್ ಅಲ್ಲೇ ತನಕ ವೇಟ್ ಮಾಡತ್ತೀವಿ. ಬಟ್ ಉತ್ತರ ಕರ್ನಾಟಕ ಭಾರಿ ಅಥವಾ ಬೆಂಗಳೂರು ಸ್ವಲ್ಪ ಕಡಿಮೆ ಅಥವಾ ಬೆಂಗಳೂರು ಏನೂ ಇಲ್ಲ ರೀ, ಇಲ್ಲಿ ಏನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಕಲಾವಿದರು ಅದಾರ, ಆ ಕಲಾವಿದರಿಗೆ ಕರೆಕ್ಟಾಗಿ ವೇದಿಕೆ ಸಿಕ್ಕಿಲ್ಲ.
ಹ್ಮ್.
ನಾ ಬೆಂಗಳೂರು ಮಂದಿನ ಬಯಂಗಿಲ್ಲ ಅಥವಾ ಇಲ್ಲಿ ಮೇಕರ್ಸ್ ಬಯಂಗಿಲ್ಲ. ಯಾಕೆ ಗೊತ್ತನ, ನಮ್ಮ ಕಲೆ ಐತಂದ್ರೆ ನೀ ಬಾ ಮರ ಬೆಂಗಳೂರಿಗೆ ಬಾ, ನೀ ಮಾಡಿದಂದ್ರೆ ಇಲ್ಲಿ ಸಿಕ್ಕ ಸಿಕ್ಕವು ರಗಡ್ ಮಂದಿ.
ಹ್ಮ್.
ಬಟ್ ನಾ ಹೀರೋ ಆಗ್ಬೇಕು ಅದು ಆಗ್ಬೇಕು ಬಂದಿಲ್ಲ ನೀ ಇಲ್ಲಿ.
ಹ್ಮ್.
ಇಲ್ಲಿ ಏನೋ ಕೆಲಸ ಮಾಡ್ಬೇಕು, ನಾ ಕೆಲಸ ಕೆಲಸ ನಿಂಗೆ ಸಿಕ್ಕೈತಿ. ಬಟ್ ನಾ ಹೀರೋ ಆಗ್ಬೇಕಂದ್ರೆ ಅಜಯ್ ರಾವ್ ಸರ್ ಬಂದಾರ, ಹೀರೋ ಆಗ್ಯಾರ.
ಹ್ಮ್.
ಆಮೇಲೆ ನವೀನ್ ಶಂಕರ್ ಸರ್ ಬಂದ್ರೆ ಈಗ ಅವರು ಹೀರೋ ಆಗ್ಯಾರ. ಹಲವಾರು ಮಂದಿ ಏನು ಆಗ್ಬೇಕಂತ ಬಂದಾರ ನಾ ಆಗ್ಯಾರ, ಅದು ಆಗಾಕತ್ತಾರ.
ಹೌದು.
ಬಿರಾದಾರ್ ಸರ್ ಇನ್ನೂವರೆಗೆ ಆ್ಯಕ್ಟಿಂಗ್ ಮಾಡ್ತಾರೆ,
ಹ್ಮ್.
ಶ್ರುತಿ ಮೇಡಮ್ ಅವರು ಅದಾರ. ಎಲ್ಲರೂ ಇದ್ದಾಗ ಇನ್ನು ಏನು ಹೇಳ್ಬೇಕು ನಾವು? ನಾವು ಅನ್ಕೊಂಡು ಬರೋದೇ ಕೆಲಸ ಬೇರೆ, ಅದು ಹಾಕಿವಿ. ಬಟ್ ಇನ್ನು ನಮ್ಗೆ ಸಿಕ್ಕಿಲ್ಲ, ನಮ್ಗೆ ನಮ್ಮ ಕಡೆಯಿಂದ ಇದು ಆಗಿಲ್ಲ. ಹಾಂ, ಇನ್ನು ಮ್ಯಾಗ ಆಕತಿ.
ಹ್ಮ್.
ಯಾಕಂದ್ರೆ ಅಂಥ ಎಕ್ವಿಪ್ಮೆಂಟ್ಸ್ ನಮ್ಮ ಮಧ್ಯಕ್ಕೆ ಇದ್ದಿದ್ದಿಲ್ಲ. ನಾವು ಹೀರೋ ಆಗಿ ನಾವು ಪ್ರೊಡ್ಯೂಸರ್ ಹುಡುಕಾಡಿ ನಾವು ಕತಿ ಮಾಡಿಕೊಂಡು ಸಿಸ್ಟಮೆಟಿಕ್ ಏನು ಮಾಡ್ಬೇಕಂದ್ರೆ ನಮಗದು ಗೊತ್ತಿದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಈಗ ಸಿಗಾಗತ್ತೈತಿ ರೀ, ಎಲ್ಲ ನಮ್ಮ ಕಡೆನೇ ಸಿಗಾಗತ್ತೈತಿ.
ಹ್ಮ್.
ಇನ್ನೂ ಸ್ವಲ್ಪ ಟೈಮ್ ಹೋತಂದ್ರೆ ಟೋಟಲ್ ಒಂದು ಚಾಲು ಆಗತ್ತೆ ರೀ ಸಿನಿಮಾ.
ಹ್ಮ್.
ಇಲ್ಲಿ ಮಾಡ್ಬೋದು, ಸಿನಿಮಾ ಮಂಡ್ಯದಾಗ ಮಾಡ್ಬೋದು, ಸಿನಿಮಾ ಮಂಗಳೂರದಾಗ ಮಾಡ್ಬೋದು, ಸಿನಿಮಾ ಉತ್ತರ ಕರ್ನಾಟಕ ಅಂದ್ರೆ Bagalkot ಬತ್ತು ಬಿಜಾಪುರ ಎಲ್ಲ ಟೋಟಲ್ ರಾಯಚೂರು ಎಲ್ಲ ಹಿಡ್ಕೊಂಡು ಎಲ್ಲಿ ಬೇಕಲ್ಲೇ ಮಾಡ್ಬೋದು.
ಹ್ಮ್.
ಅನ್ನಾಕ ಒಂದು ಎಕ್ವಿಪ್ಮೆಂಟ್ಸ್ ಅಂದ್ರೆ ಸೆಟಪ್ ಬೇಕಾಗಿತ್ತು ರೀ, ಅದು ರೆಡಿ ಆಗತೈತಿ.
Yes sir.
But ಬರ್ತಾರೆ ರೀ.
ಖಂಡಿತ ನೀವು ಹೇಳ್ದಂಗೆನೆ ಆ ಸಮಯನೂ ಬಂದೇ ಬರುತ್ತೆ.
ಹಾಂ
ಅಂದರೆ ಈಗ ಈ ಸಮಯಕ್ಕೆ ಸದ್ಯಕ್ಕೆ ಅದೇ ನಾನಾಗಲೇ ಹೇಳ್ದಂಗೆನೆ ಕಮಲಿ, Mallappa Saahukaar, Mallya Bagalkot ಸರ್ ಜೋಡಿ ಮಾತಾಡಿ ಭಾಳ ಖುಷಿ ಆಯ್ತು ರೀ, ಭಾಳ ಮಸ್ತ್ ಅನ್ಸ್ತ್ರಿ.
ಹ್ಞೂ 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 ಹಾಂ ಹಾಂ
<laughs> ಹೀಗೆ ಬರ್ತಾಯಿರಿ ನಮ್ಮ ಜೊತೆ, ಹೀಗೆ ಮಾತುಕತೆ ಮಾಡ್ತಾಯಿರಿ ಇನ್ನೊಂಚೂರು. ಆದರೆ ನಿಮ್ಮಿಂದ ಹಾಂ ಮಾತುಕತೆ ಆಗ್ತಿರ್ಲಿ.
ಮಾತುಕತೆ ಮಾಡ್ತಾ ಇರಲ್ಲ ರೀ. ಹ್ಞೂ ಮಾತುಕತೆ
ಏನು ಹೇಳ್ಬೇಕ್ರಿ?
ಹಾಂ ಹಿಂಗೆ ಮಾತಾಡ್ಕೊತೀರಿ ರೀ. ಹಾಂ
<laughs> ಇಲ್ಲ, ನಾನು ಏನು ಮಾಡ್ತೀನಿ ಅಂದರೆ ಈ ಇಂಟರ್ವ್ಯೂನ ನಾನೇ ಕೂತ್ ನೋಡಿ ನಿಮ್ಮಿಂದ ಈ ಭಾಷೆನ ನಾನು ಇನ್ನೂ ಚೆನ್ನಾಗಿ ಕಲಿಯೋದಕ್ಕೆ ನನಗೆ ಒಂದು ಅವಕಾಶ ಆಗುತ್ತೆ.
ಹಾಂ ನಾನು ವಿಡಿಯೋ ನೋಡಿಬಿಡ್ರಿ ನೀವು, ಒಂದು ನಾಲ್ಕು ವಿಡಿಯೋ ನೋಡಿದ್ರೆ ಬಂದ ಬಿಡ್ತಾರೆ ಆಟೋಮೆಟಿಕ್.
ಅದೇ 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 ನನ್ನ ಪ್ಲ್ಯಾನು.
ಆಮೇಲೆ ಇನ್ನೊಂದು ನಮ್ಮ ನಮ್ಮ ನಮ್ದು ಏನು ಇರುತ್ತೆ ರೀ, ಸ್ಪೀಡ್ ಹೆಂಗೆ ಇರ್ತದೆ ಅಂದ್ರೆ ಶಮ್ಮತ್ ಹೋಗಿರ್ತೈತಿ. ಆಮೇಲೆ ನಮ್ಮ ಮಾತಿನಾಗ ವ್ಯಂಜನಾಕ್ಷರಗಳು ಸ್ವಲ್ಪ ಭಾಳ ಮಿಕ್ಸ್ ಆಗಿರ್ತಾವೆ.
<laughs>
ಈಗ ನಾ ಇಲ್ಲ ಅವ್ನು ಬರ್ತಾ ಇದ್ದಾನ ಅದು ನೀವು ಅಂದ್ರೆ ಅವ್ನು ಬರಾಕತ್ತಾನ ಪಟ್ಕೊಂಡು ಹೋಗ್ಬಿಡ್ತದೆ ರೀ.
ಹ್ಮ್. ಅದು ಬರ್ ಅದು ಬರೋದಕ್ಕೆ ಸ್ವಲ್ಪ ಅದು ಅಭ್ಯಾಸ ಅದೆಲ್ಲ ಮಾಡಿ ಅದೇ.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಅದು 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 ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬೇಕು ರೀ ಅದು.
ಹ್ಮ್. ಹ್ಮ್.
ಬಟ್ ನಿಮ್ದು ನಾವು ಇಷ್ಟು ಸ್ಪೀಡ್ ಮಾತಾಡ್ತೀವಿ ಅಥವಾ ಒಂಥರ ಕಲ್ಟ್ ತ ಅಂತಾರಲ್ಲ ರೀ, ಕಲ್ಲು ಹೋಗ್ದಂಗೆ ನಮ್ಮ ಭಾಷೆ.
<chuckles> <laughs> ಹ್ಮ್.
ಕಲ್ಲು ಒಗದಂಗೆ ರೀ, ಪಟ್ಟದ ಬಡಿತೈತಿ, ಬಟ್ ಸೌಂಡ್ ಆಗಲ್ಲ ಅಷ್ಟೇ. ಆ ಕೇಳಕ್ಕೆ ಒಂಥರ ಏನೂ ಐತಲ್ಲ ಅಂತ ಅನ್ಸುತ್ತೆ. ಬಟ್ ನಿಮ್ಮ ಭಾಷೆ ನಾವು ಪಟ್ನ ಯಾಕೆ ಕಲ್ತ್ ಅಂದ್ರೆ ನಿಮ್ಮ ಭಾಷೆ ಅನ್ನೋಕ್ಕಿಂತ ಬೆಂಗಳೂರು ಭಾಷೆನ ಅಥವಾ ಈ ಕಡೆ ಭಾಷೆನ ಪಟಕನ ಯಾಕೆ ಬರ್ತಂದ್ರೆ ನಮ್ಗೆ ನಾವು ನಾವು ಒಂಥರ ಜಿಲೇಬಿ ಭಾಷೆ ಅಂತಾರಲ್ಲ, ಹಿಂಗೆ ಹಿಂಗೆ ಮಾತಾಡ್ತೀವಿ.
ಹೌದೌದು. ಹ್ಮ್. <laughs> ಸ್ಟ್ರೈಟ್.
ನಿಮ್ದು ಹಿಂಗೈತಿ, ನಾವು ಹಿಂಗಿದ್ದಾರೆ ಹಿಂಗಾಗೋದು ಸೀದಾ ಈಸಿ ಸೀದಾ, ನೀವು ಹಿಂಗಿದ್ದಾರೆ ಹಿಂಗಾಗೋದು ವಜ್ಜೆ ಐತಿ. ಅದೊಂಥರ ವಿಚಿತ್ರ ಅಲ್ರಿ ಅದು. ಇಲ್ಲಿ ಬಂದು ಹುಡುಗರು ಒಂದು ವಾರಕ್ಕೆ ಸೀದಾ ಏನು ಮಗ ಏನು ಮಚ್ಚ ನಾವು ಚಲೋ ಮಾಡ್ಬಿಡ್ತಾರೆ ರೀ.
ಹೌದೌದು. <laughs> ಹ್ಮ್.
ಆದ್ರೆ ಇಲ್ಲಿ ಬಂದ ಮಾತ್ರ ಏ ಹಲ್ಕಡ್ ಕಲ್ತು ಬೈತ ಬರ್ತಾರೆ ಇಲ್ಲಿಂದ ಆ ಕಡೆ ಬಂದ್ರಂದ್ರೆ ಏ ನೀನು ಚಲೋನ ನಮ್ಮ ನಮ್ಮ ಕಡೆ.
<laughs> ಹ್ಮ್.
ಆದ್ರೆ ಒಂಥರ ನಮ್ಮ ಭಾಷೆನ ನಮ್ಗೆ ಅಂದ. ಹ್ಞೂ
ಅಂದ್ರೆ ಸರ್, ಅದೇ ಒಂದು ನಿಮ್ಮ ಆ, ಏನಂತಾರೆ, ನಿಮ್ಮ ಕಾಂಟೆಂಟ್ ಇರ್ಬೋದು, ನಿಮ್ಮ ಕಥೆ, ನೀವು ಏನೇ ಯೂಟ್ಯೂಬ್ಗೆ ಪ್ಲ್ಯಾನ್ ಮಾಡಿದ್ರು ಮನ್ಸಾರೆ ಒಂದು ಒಂದು ಆಸೆಯಲ್ಲಿ ಹಿಂಗೆ ಮಾಡ್ಬೇಕಪ್ಪ ಅಂತ ಅಂದ್ಕೊಂಡು ಒಂದು ಒಳ್ಳೆ ತಂಡದ ಜೊತೆ ಮಾಡ್ತೀರಾ.
ಹ್ಞೂ ಹ್ಞೂ
ಅದರ ಅದಕ್ಕೆ ತಕ್ಕನಾಗೆ ಜನ ನಿಮ್ಮನ್ನ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ, ಪ್ರೀತಿಯಿಂದ ನಿಮ್ಮ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರ್ತಾರೆ.
ಎಸ್
ಇವತ್ತು ನಾವು ಕಮಲಿ ಅಲಿಯಾಸ್ Rowdy ಅಲಿಯಾಸ್ Mallappa Saahukaar, ಅಂದರೆ actual Mallya Bagalkot ಅವ್ರ ಜೊತೆ ಕೂತ್ ಮಾತಾಡಿ, ಅಂದರೆ ಒಂದು ಕಾಮಿಡಿ ಅಂತ ನಗಿಸ್ಬೇಕು ಅಂತ ಮಾಡೋದ್ರ ಹಿಂದೆನೂ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಯೋಚನೆಗಳಿರುತ್ತೆ ಅನ್ನೋದನ್ನ ತಿಳ್ಕೊಂಡು ಬಹಳ ಖುಷಿ ಆಯಿತು.
ಹ್ಞೂ ಹ್ಞೂ yes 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 okay ಹಾಂ,
ನಿಮ್ಮ ಒಂದು ಈ ಕಲೆ ಏನಿದೆ ಇನ್ನೂ ಜಾಸ್ತಿ ಹರಡಲಿ ಅಂತ ನಾವು ಆಶಿಸ್ತೀವಿ. ಜನ ನಿಮ್ಮಂಥ ಕಲಾವಿದರನ್ನ ನೋಡಬೇಕು, ಇಷ್ಟಪಡಬೇಕು ಅನ್ನೋದೇ ನಮ್ಮ ಆಶಯ ಕೂಡ. Thank you so much ನಮ್ಮ ಜೊತೆ ಇಷ್ಟೊತ್ತು ಕೂತು ಮಾತಾಡಿದ್ದು, ನಿಮ್ಮ ಬಗ್ಗೆ ತಿಳ್ಕೊಂಡು ಬಹಳ ಖುಷಿ ಆಯಿತು, ಬಹಳ ಹೆಮ್ಮೆ ಆಗುತ್ತೆ.
Thank you madam.
ಹ್ಮ್.
ನಮ್ಮನ್ನ ಇಲ್ಲಿ ಕರೆಸಿ ನಮ್ಮ ಕಲೆನ ಅಥವಾ ನಾವು ಏನೋ ಒಂದು ಸಣ್ಣ ಪುಟ್ಟ ಪಾತ್ರಗಳನ್ನ ನೋಡಿ ನಮ್ಮನ್ನ ಇಲ್ಲಿ ಕರೆಸಿ ನಮ್ಮ ಬಗ್ಗೆ ಅಥವಾ ಅಥವಾ ನಮ್ಮ ಜರ್ನಿ ಬಗ್ಗೆ ಆಯ್ತು, ಮುಂದಿನ ನಮ್ಮ ಫ್ಯೂಚರ್ ಪ್ರಾಜೆಕ್ಟ್ ಬಗ್ಗೆ ಆಯ್ತು ನೀವು ಡಿಸ್ಕಷನ್ ಮಾಡಿದಾಗ ಮತ್ತು ನಮಗೆ ರೀ ಎನರ್ಜಿ ಸಿಕ್ಕಂಗೆ ಆತ್ರಿ. ಓ ನಾವು ಏನೋ ಮರ್ಯಾಕೈತೇವಲ್ಲ ಅಂತೇಳಿ.
ಹ್ಮ್.
ಯಾಕೆ ಹಿಂದಿಲೆಲ್ಲ ನೋಡ್ಕೊತ ಬಂದಾಗ ಬೈ ನೀ ಇಲ್ಲೇ ಇದೆ ಅಂತ ಅನ್ಸ್ಬಿಡುತ್ತೆ ಮತ್ತೆ ಒಳ್ಳೆ ಹಾಂ ನಾನು ಇನ್ನೂ ಇನ್ನೂ ಹೊಂಟಿಲ್ಲ ಅಂತೇಳಿ ಆ ಜರ್ನಿ ರಿಪೀಟ್ ಮಾಡಿದ್ರಿ.
ಹ್ಮ್. ಹ್ಮ್.
ಒಂಥರ ಖುಷಿ ಆಯ್ತು ನನಗೂ. ಶೇ ಏನೋ ಒಂದು ನನ್ನ ಫೀಲಿಂಗ್ಸ್ನ ಅಥವಾ ನೋಡುಗರಿಗೆ ಅವ್ರಿಗೆ ಒಂಥರ ಏನೋ ಒಂದು ಸಣ್ಣ ಪುಟ್ಟ ನಾನು ಮಾಡ್ಬೋದಲ್ಲ ಅನ್ನೋದೊಂದು ಬಂದ್ರೆ ಸಾಕು ನನಗೆ.
ಖಂಡಿತ.
ಈ ಚಾನಲನ್ನು ಯಾರು ನೋಡಾಕತ್ತಿರೋ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ವಿಡಿಯೋ ಇಷ್ಟ ಆತಂದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿರ್ತ ಕೇಳ್ಕೊತೀನಿ.
ಖಂಡಿತ.
ಕರೆಸಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರಿ Mojo three sixty ತಮಗೆ ಭಾಳ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ನನ್ನ ಕಡೆಯಿಂದ, Javari Junction ಟೀಮ್ ಕಡೆಯಿಂದ ಧನ್ಯವಾದಗಳು.
ಹ್ಮ್.